ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕುಂಭರಾಶಿಯಿಂದ ಶನಿ ಮೀನರಾಶಿಗೆ ಪ್ರವೇಶ. ಹಾಗಾದರೆ ವೃಶ್ಚಿಕ ರಾಶಿಯವರಿಗೆ ಮತ್ತು ವೃಶ್ಚಿಕ ಲಗ್ನದವರಿಗೆ ಇದರ ಪ್ರಭಾವ ಏನು, ಇದರ ಲಾಭ ನಷ್ಟಗಳು ಏನು ಹೇಳತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೃಶ್ಚಿಕ ಲಗ್ನ ಮತ್ತು ವೃಶ್ಚಿಕ ರಾಶಿ, ಪಂಚಮ ಶನಿ ಹೇಳತಕ್ಕಂಥ ಐದನೇ ಮನೆ ಶನಿ. ಹಾಗಾದರೆ ಈ ಐದನೇ ಪಂಚಮ ಶನಿ ಹೇಳತಕ್ಕಂಥವನು ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಲಾಭವನ್ನು ತಂದು ಕೊಡ್ತಿರ್ತಾನೆ. ಕಿರಿಕಿರಿ ಇದ್ದರೂ ಕೂಡ ನಿಮಗೆ ಧನಯೋಗ ಹೇಳ್ತಕ್ಕಂಥದ್ದು ಸಿಗುತ್ತೆ. ಹಾಗೆ ನೂತನವಾಗಿ ವ್ಯವಹಾರ ಮಾಡತಕ್ಕಂಥವ್ರು, ಪಾರ್ಟ್ನರ್ಶಿಪ್ಪಲ್ಲಿ ವ್ಯವಹಾರ ಮಾಡ್ತಕ್ಕಂಥವ್ರು, ಅಥವಾ ಬೇರೆ ಬೇರೆ ಬ್ಯಾಂಕ್ ಲೋನಿನಿಂದ ಈ ಥರದ ಒಂದಷ್ಟು ವ್ಯವಹಾರ, ಯಂತ್ರೋಪಕರಣಗಳ ವ್ಯವಹಾರ ಕ್ಷೇತ್ರದಲ್ಲಿ ಸಾಲ ಮಾಡಿ ಅಂಗಡಿ, ಇಂಡಸ್ಟ್ರಿ ಈ ಥರ ಮಾಡ್ತಕ್ಕಂಥವ್ರು ಸ್ವಲ್ಪ ಜಾಗ್ರತೆಯಿಂದ ಮಾಡಿದರೆ ಸೂಕ್ತ ಹೇಳತಕ್ಕಂಥದ್ದು. ಹಾಗೆ ನಿಮ್ಮ ಜಮೀನು, ಸೈಟು ಅಥವಾ ಮನೆ ಅನೇಕ ದಿನಗಳಿಂದ ಮಾರಾಟ ಮಾಡಬೇಕು ಅಂತ ನೀವು ಸತತವಾಗಿ ಪ್ರಯತ್ನ ಪಡ್ತಾಯಿದ್ರೂ ಕೂಡ ಆಗ್ತಾಯಿಲ್ಲ. ಅದರ ಮೇಲೆ ಲೋನನ್ನು ತೊಗೊಂಡಿರ್ತೀರಿ, ಆ ಲೋನನ್ನು ಕೂಡ ತೀರಿಸಲಿಕ್ಕಾಗ್ತಾಯಿಲ್ಲ. ದಿನನಿತ್ಯ ಅದರ ಸಾಲ ಜಾಸ್ತಿ ಆಗ್ತಾಯಿದೆ. ಹಣವನ್ನು ಪಡೆದಿರ್ತಕ್ಕಂಥವರು ಕಿರುಕುಳ ಜಾಸ್ತಿ ಆಗ್ತಾಯಿದೆ. ಹಾಗೆ ಏನೋ ಆ ಕಡೆಯಿಂದ ತಂದು ಈ ಕಡೆ ಕೊಡ್ತಕ್ಕಂಥದ್ದು, ಕೈ ಬದಲಾಯಿಸ್ತಕ್ಕಂಥದ್ದು, ಈ ಥರದಲ್ಲೇ ಆಗಿ ಸಾಲ ಜಾಸ್ತಿಯಾಗಿ ಎಲ್ಲೋ ಒಂದು ಕಡೆ ಸಂಕಷ್ಟಕ್ಕೆ ಸಿಲುಕಿ ಒದ್ದಾಡ್ತಾ ಇದ್ದೀರಿ ಹೇಳತಕ್ಕಂಥದ್ದು.
ಹಾಗೆ ಇನ್ನು ಸರ್ಕಾರಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರ ಇರ್ಬೋದು, ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟಂಥ ವ್ಯವಹಾರ ಇರ್ಬೋದು, ಇಲೆಕ್ಟ್ರಿಕ್ಕು, ಇಲೆಕ್ಟ್ರಾನಿಕ್ ಈ ಥರ ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ನಿಮ್ಮ ಯೋಗ ತುಂಬ ಚೆನ್ನಾಗಿರ್ತಕ್ಕಂಥದ್ದು. ಯಾಕಂತ ಕೇಳಿದರೆ ಶನಿದಶ, ಗುರುದಶ, ಶುಕ್ರದಶ ಈ ಥರದ ದಶಾಗಳು ನಡೀತಾ ಇದ್ದರೆ ವಿಪರೀತವಾಗಿ ಧನ ನಿಮ್ಮ ಕೈಗೆ ಸೇರುತ್ತೆ ಹೇಳ್ತಕ್ಕಂಥದ್ದು. ಇನ್ನು ಸುಗಂಧ ದ್ರವ್ಯಗಳ ವ್ಯವಹಾರ ಕ್ಷೇತ್ರ, ಇದರಲ್ಲಿ ತರುವಂಥದ್ದು ಕೊಡುವಂಥದ್ದು, ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯ, ದೇಶ ಈ ಥರ ರಫ್ತು ಮಾಡ್ತಕ್ಕಂಥದ್ದು. ಹಾಗೆ ಲೋಹಗಳ ವ್ಯವಹಾರ ಕ್ಷೇತ್ರ, ಬಂಗಾರವನ್ನು ಖರೀದಿ ಮಾಡ್ತಕ್ಕಂಥದ್ದು, ಕೊಡುವಂಥದ್ದು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ದ್ವಿಗುಣ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ಹೆಚ್ಚೆಚ್ಚು ಷೇರು ಮಾರುಕಟ್ಟೆಯಲ್ಲಿ ಫಂಡಿಂಗ್ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಬೇರೆ ಬೇರೆ ವ್ಯವಹಾರ ಕ್ಷೇತ್ರಕ್ಕೆ ಫಂಡ್ ಮಾಡತಕ್ಕಂಥದ್ದಿರ್ಬೋದು, ಅಥವಾ ಲೀಗಲ್ ಅಡ್ವೈಸರ್ ಮಾಡ್ತಕ್ಕಂಥವ್ರು, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರ್ತಕ್ಕಂಥದ್ದು. ಹಾಗೆ ನೀರಿನ ವ್ಯವಹಾರ ಕ್ಷೇತ್ರ, ಯಂತ್ರೋಪಕರಣಗಳ ವ್ಯವಹಾರ ಇರ್ಬೋದು, ನೀರಿನಲ್ಲಿ ವ್ಯವಹಾರ, ನೀರೋ ನೀರಿನ ಉದ್ಯಮಗಳ ವ್ಯವಹಾರ ಕ್ಷೇತ್ರ, ನೀರಿನ ವ್ಯವಹಾರ ಕ್ಷೇತ್ರಗಳ ಹೆಚ್ಚು ಲಾಭವನ್ನು, ಅದರ ಯಂತ್ರೋಪಕರಣಗಳಿರ್ಬೋದು, ಶುದ್ಧೀಕರಣ ವಿಭಾಗ ಇರ್ಬೋದು, ಅದರಲ್ಲಿ ಪಾಲುದಾರಿಕೆ, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ, ಹೆಚ್ಚು ದ್ವಿಗುಣವೂ ಕೂಡ ಉಂಟಾಗ್ತಾ ಇರುತ್ತೆ. ಇನ್ನು ಕ್ರೀಡಾ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರದಲ್ಲಿ ಸಿದ್ಧತೆಯನ್ನು ಮಾಡ್ತಕ್ಕಂಥದ್ದು, ರೆಡಿ ಮಾಡ್ತಕ್ಕಂಥದ್ದು, ಯಂತ್ರೋಪಕರಣಗಳಿರ್ಬೋದು, ಅಥವಾ ಕಟ್ಟಿಗೆಯಿಂದ ಸಾಮಗ್ರಿಗಳನ್ನು ತಯಾರಿಕೆ ಇರ್ಬೋದು, ಆಟ ಸಾಮಗ್ರಿಗಳು ವ್ಯವಹಾರ ಕ್ಷೇತ್ರ, ಹಾಗೆ ಪೂಜಾ ಸಾಮಗ್ರಿಗಳ ವ್ಯವಹಾರ ಕ್ಷೇತ್ರ, ಈ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಹೆಚ್ಚು ಲಾಭವನ್ನು ತಂದು ಕೊಡುತ್ತಾ ಇರುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ವೈದ್ಯಕೀಯ ಚಿಕಿತ್ಸೆಗಾಗಿ ಬೇಕಾಗಿರ್ತಕ್ಕಂತಹ ಯಂತ್ರೋಪಕರಣಗಳು, ಟೆಸ್ಟಿಂಗ್ ಸಾಮಗ್ರಿಗಳು, ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಯಂತ್ರಗಳು, ಅಥವಾ ಲ್ಯಾಬಿಗೆ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರಗಳು, ಪರೀಕ್ಷೆ, ರಕ್ತ ಪರೀಕ್ಷೆ ಇರ್ಬೋದು, ಅಥವಾ ಡಯಾಬಿಟೀಸ್ ಪರೀಕ್ಷೆಗಳ ವ್ಯವಹಾರ ಕ್ಷೇತ್ರಗಳಿರ್ಬೋದು, ಈ ಥರದ ಒಂದಷ್ಟು ಪರೀಕ್ಷಾ ಕೇಂದ್ರಗಳಲ್ಲಿರ್ತಕ್ಕಂತಹ ಯಂತ್ರೋಪಕರಣಗಳ ಸಾಮಗ್ರಿ ವ್ಯವಹಾರ ಕ್ಷೇತ್ರ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತೆ. ಒಟ್ಟಿನಲ್ಲಿ ವೃಶ್ಚಿಕ ರಾಶಿಯವರಿಗೆ ಲಾಭವನ್ನು ತಂದು ಕೊಡ್ತಾ ಇರುತ್ತೆ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲ ಗೋಚಾರ ಫಲಾಫಲಗಳು. ನಿಮ್ಮ ವೈಯಕ್ತಿಕ ಜಾತಿಗಳನ್ನು ಪರಿಶೀಲನೆ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ನೀವು ಇಷ್ಟಪಟ್ಟು ಪ್ರೀತಿ ಆಗ್ತಾ ಇರ್ತಕ್ಕಂಥದ್ದು, ಪ್ರೀತಿ ಮಾಡ್ತಾ ಇರ್ತೀರಿ, ಎಲ್ಲೋ ಒಂದು ಕಡೆ ಗಂಡನಿಂದ ದೂರ ಆಗತಕ್ಕಂಥದ್ದು ಅಥವಾ ಹೆಂಡತಿಯಿಂದ ಗಂಡ ದೂರ ಆಗುವಂಥದ್ದು ಅಥವಾ ಮೂರನೇ ವ್ಯಕ್ತಿಯಿಂದ ಎಲ್ಲೋ ಒಂದು ಕಡೆ ನಿಮ್ಮ ಆಸ್ತಿ ಇರ್ಬೋದು, ದುಡ್ಡಿರ್ಬೋದು, ಸೈಟ್ಗಳಿರ್ಬೋದು, ಮೂರನೇ ವ್ಯಕ್ತಿಗೆ ಹಂಚುವಂತಹ ಪ್ರಯತ್ನವೂ ಕೂಡ ನಡೆಯುತ್ತೆ ಅಂತ ಹೇಳಿ ಕೂಡ ಹೇಳ್ತೇನೆ. ಹಲವಾರು ರೀತಿಯಲ್ಲಿ ಧನನಷ್ಟವೂ ಕೂಡ ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ವೀಕ್ಷಕರೇ, ನಿಮ್ಮ ಜಾತಕ ಡೇಟಾ ಬರ್ತಿದ್ದರೆ ಕಳಿಸಿ, ಅಥವಾ ನಿಮ್ಮ ಹೆಸರು, ವಯಸ್ಸು, ಭಾವಚಿತ್ರಗಳ ಮೂಲಕವೂ ಕೂಡ ಪರಿಶೀಲನೆ ಮಾಡಿ, ವಿಶ್ಲೇಷಣೆ ಮಾಡಿ ಪರಿಹಾರವನ್ನು ಮಾಡಿಕೊಳ್ಳಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.